ಹಾಯ್ ಫ್ರೆಂಡ್ಸ್ ನಾನು ಸಂಜಯ್ ಮಾತಾಡ್ತಾ ಇದ್ದೀನಿ ಎಲ್ರಿಗೂ ನಮ್ಮ ಯೂನಿಕ್ ಟೆಕ್ ಫಾರ್ ಬ್ಲೈಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ ಸ್ನೇಹಿತರೆ ಇವತ್ತಿನ ಒಂದು ಟ್ಯೂಟೋರಿಯಲ್ನಲ್ಲಿ ನಾವು ಮೀಶೋದಲ್ಲಿ ಏನಾದರೂ ಪ್ರಾಡಕ್ಟ್ಸ್ ತಗೊಂಡಾಗ ಅಥವಾ ಏನಾದ್ರೂ ಥಿಂಗ್ಸ್ ತಗೊಂಡಾಗ ನಮಗೆ ಅದು ರಿಟರ್ನ್ ಮಾಡಬೇಕಾಗಿರುತ್ತೆ ಕ್ಯಾನ್ಸಲ್ ಮಾಡಬೇಕಾಗಿರುತ್ತೆ ಮತ್ತೆ ರಿಫಂಡ್ ಬಗ್ಗೆ ತಿಳ್ಕೊಬೇಕಾಗುತ್ತೆ ಅದು ನಮಗೆ ಯಾವ ರೀತಿಯಾಗಿ ಅವ್ರನ್ನ ಕಾಂಟ್ಯಾಕ್ಟ್ ಮೀಶೋದವ್ರನ್ನ ಕಾಂಟ್ಯಾಕ್ಟ್ ಮಾಡೋದು ಅನ್ನೋದ್ರ ಬಗ್ಗೆ ಇವತ್ತಿನ ಒಂದು ಟ್ಯೂಟೋರಿಯಲ್ ತಿಳಿಸ್ತೀನಿ ಸ್ನೇಹಿತರೆ ಅದಕ್ಕಿಂತ ಮುಂಚೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿ ಮತ್ತು ನಿಮ್ಮ ಫ್ಯಾಮಿಲಿಗೆ ಮತ್ತು ನಿಮ್ಮ ಫ್ರೆಂಡ್ಸ್ಗೆ ನಮ್ಮ ಯೂಟ್ಯೂಬ್ ಚಾನಲ್ನ ಒಂದು ಲಿಂಕ್ ಶೇರ್ ಮಾಡಿ ಜಾಯ್ನ್ ಆಗೋ ಕೇಳಿ ಸ್ನೇಹಿತರೆ ಹಾಗೂ ಈ ಒಂದು ಟ್ಯುಟೋರಿಯಲ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ ಇಲ್ಲಾಂದರೆ ಡಿಸ್ಲೈಕ್ ಮಾಡಿ ಅಂತ ಹೇಳ್ತಾ ಈ ಒಂದು ಟ್ಯುಟೋರಿಯಲ್ ಬಗ್ಗೆ ನೀವು ಲಾಸ್ಟಲ್ಲಿ ಕಾಮೆಂಟ್ ಮಾಡೋದನ್ನ ಮರಿಬೇಡಿ ಸ್ನೇಹಿತರೆ ಈಗ ನಾನು ಫ್ಲೈಟ್ ಮೋಡ್ ಆನ್ ಮಾಡ್ಕೊಳ್ತೀನಿ ನಿಮಿಷ ಸಾರಿ ನಾನು ಫ್ಲೈಟ್ ಆನ್ ಮಾಡಿಕೊಂಡು ಎಕ್ಸ್ಪೆರಿಮೆಂಟ್ ಮಾಡೋಕ್ಕಾಗಲ್ಲ ಬಟ್ ಕಾಲ್ ಮಾಡೋದು ನಾನು ಲೈವ್ ಆಗೇ ತೋರಿಸ್ತೀನಿ ಅವ್ರು ಕಾಲ್ ಮಾಡೋದು ನಾನು ನಿಮಗೆ ಈಗ ನಾನು ಮೀಶೋ ಓಪನ್ ಮಾಡೋಣ ಮೀಶೋ ಓಪನ್ ಮಾಡ್ತೀನಿ ಓಪನ್ ಮಾಡಿದಾಗ ಒಪ್ಪಂದ ಮಾಡೋಣ ಓಕೆ ಈಗ ನಮಗೆ ಅಲ್ಲಿ ಮೈ ಆರ್ಡರ್ಸ್ ಅಂತ ಸಿಗುತ್ತೆ ಸ್ನೇಹಿತರೆ ಕೆಳಗಡೆ ಸ್ವೈಪ್ ಮಾಡ್ಕೊಂತ ಬಂದ್ರೆ ನೋಡಿ ಮೈ ಆರ್ಡರ್ಸ್ ಮೇಲೆ ಕ್ಲಿಕ್ ಮಾಡೋಣ ಅಲ್ಲಿ ನಾವು ಸ್ವೈಪ್ ಮಾಡ್ಕೊಂಡು ಬಂದ್ರೆ ಅಲ್ಲಿ ಯಾವ್ದಾದ್ರು ಒಂದು ಆರ್ಡರ್ ಇರುತ್ತೆ ನಾನು ರೀಸೆಂಟ್ ಆಗಿ ಯಾವುದೋ ಒಂದು ಆರ್ಡರ್ ಮಾಡಿದ್ದೆ ಒಂದು ಇಡ್ಲಿ ಕುಕ್ಕರ್ ಆರ್ಡರ್ ಮಾಡಿದ್ದೆ ಸ್ನೇಹಿತರೆ ಅದು ನಾನು ರೀಫಂಡ್ ಮಾಡ್ಕೊಂಡಿದ್ದೀನಿ ಬಟ್ ಏನಾದರೂ ಇಶ್ಯೂ ಇದ್ರೆ ಅದೇ ತರ ಮಾಡಬಹುದು ನಾನು ಅದ್ರ ಮೇಲೆ ಕ್ಲಿಕ್ ಮಾಡಿ ಅಲ್ಲಿ ಸ್ವೈಪ್ ಮಾಡ್ಕೊಂಡು ನಮಗೆ ನಿಮಗೆ ಎಲ್ಪ್ ಅಂತ ಸಿಗುತ್ತೆ ನೋಡಿ ಎಲ್ಪ್ ಮೇಲೆ ಕ್ಲಿಕ್ ಮಾಡಿ ಸ್ನೇಹಿತರೆ ಅಲ್ಲಿ ಕ್ಲಿಕ್ ಮಾಡಿದಾಗ ಕೆಲವೊಂದು ಆಪ್ಷನ್ ಬರುತ್ತೆ ನೋಡೋಣ ಚೇಂಜ್ ಲ್ಯಾಂಗ್ವೇಜ್ ನಾವು ಲ್ಯಾಂಗ್ವೇಜ್ ಬೇಕಾದ್ರೆ ಚೇಂಜ್ ಮಾಡ್ಕೋಬೋದು ಎಲ್ಲೇ ಬರುತ್ತೆ ನೋಡಿ ಅದು ಪ್ರೀತಿ ಎಂಟರ್ಪ್ರೈಸಸ್ ಅವರು ನಮಗೆ ಸಪ್ಲೈ ಮಾಡಿದ್ದಾರೆ ವೆನ್ ವಿಲ್ ಐ ಗೆಟ್ ರಿಫಂಡ್ ಅಂತ ಕೇಳ್ತಾ ಇದೆ ಐ ಚೇಂಜ್ ಮೈ ಪಿಕ್ಅಪ್ ಅಡ್ರೆಸ್ ಫೋನ್ ನಂಬರ್ ಅಂತ ಏನೋ ಕೇಳ್ತಾ ಇದೆ ಅದು ಐ ಕ್ಯಾನ್ಸಲ್ ಆ ರಿಕ್ವೆಸ್ಟ್ ರಿಟರ್ನ್ ಐಟಮ್ ಅಂತ ಏನೋ ಇದೆ ವೆನ್ ವಿಲ್ ಐ ಗೆಟ್ ರಿಫಂಡ್ ಅಂತ ಇದೆ ಅದರ ಮೇಲೆ ಕ್ಲಿಕ್ ಮಾಡ್ತೀನಿ ನೋಡಿ ಈಗ ನಂದು ಆಲ್ರೆಡಿ ತಗೊಂಡಿದ್ದೀನಿ ಭಾಳ ದಿವಸ ತಗೊಂಡಿದೀನಿ ಇದೇ ಥರ ನೀವು ಯಾವುದಾದ್ರೂ ಲೇಟೆಸ್ಟ್ ಆಗಿ ಇವತ್ತಾದ್ರೂ ನಿನ್ನಾದ್ರೂ ನಿಮಗೆ ರಿಫಂಡ್ ಮಾಡ್ಬೇಕಂದ್ರೆ ಇದೇ ಥರ ಮಾಡ್ಕೋಬೋದು ನಾನು ಹೇಳಿರೋ ಪ್ರೊಸೆಸ್ ವರ್ಕ್ ಆಗುತ್ತೆ ನಿಮ್ಮದು ನೋಡಿ ಮೈ ಪೇಮೆಂಟ್ಸ್ ಅಂತ ಸಿಗುತ್ತೆ ಇದೇನು ಬೇಡ ಸ್ವೈಪ್ ಮಾಡ್ಕೊತಾ ಹೋದ್ರೆ ಚಾಟ್ ವಿತ್ ಅಜ್ಜ ಅಂತ ಸಿಗುತ್ತೆ ನಿಮಗೆ ನೀವು ಚಾಟ್ ಮಾಡ್ಕೋಬಹುದು ಅದ್ರ ಮೇಲೆ ಕ್ಲಿಕ್ ಮಾಡ್ತೀನಿ ನೋಡಿ ಚಾಟ್ ಮಾಡ್ಕೋಬಹುದು ಅಲ್ಲಿ ಲ್ಯಾಂಗ್ವೇಜ್ ಇಂಗ್ಲೀಷ್ ಡಿಫಾಲ್ಟ್ ಆಗಿ ಸೆಲೆಕ್ಟ್ ಆಗಿರುತ್ತೆ ಇಂಗ್ಲಿಷ್ ಸೆಲೆಕ್ಟ್ ಮಾಡಿ ಚಾಟ್ ಅಂತ ಕೊಟ್ಟರೆ ನೋಡಿ ನೀವೆಲ್ಲ ಟೈಪ್ ಮಾಡಿ ನೋಡಿ ನಿಮ್ದೇನ ಕ್ವೈರಿ ಇದ್ರೆ ಎಲ್ಲ ಹಾಕ್ಬೋದು ಬ್ಯಾಕ್ ಬರ್ತೀನಿ ಕಾಲ್ಮಿ ಬ್ಯಾಕ್ ಅಂತ ಇದೆ ಇದ್ರ ಮೇಲೆ ಕ್ಲಿಕ್ ಮಾಡೋಣ ನಮಗೆ ಚಾಟ್ ಮಾಡೋದು ಸ್ವಲ್ಪ ಕಷ್ಟ ಆದ್ರೆ ನಮಗೆ ಕಾಲ್ ಮಾಡೋದು ಈಸಿಯಾಗಿ ಕೇಳ್ಕೋಬಹುದು ಸ್ನೇಹಿತರೆ ಅಲ್ಲಿ ಲ್ಯಾಂಗ್ವೇಜಸ್ನ ಸೆಲೆಕ್ಟ್ ಮಾಡೋಣ ಇಂಗ್ಲಿಷ್ ಹಿಂದಿ ಇದೆ ಬೇರೆ ಬೇರೆ ಲ್ಯಾಂಗ್ವೇಜಸ್ ಇದೆ ಕನ್ನಡ ಅಂತ ಇದೆ ಅದ್ರ ಮೇಲೆ ಕ್ಲಿಕ್ ಮಾಡೋಣ ಸಬ್ಮಿಟ್ ಕೊಡ್ತೀನಿ ಸ್ನೇಹಿತರೆ ಇವಾಗ ಸಬ್ಮಿಟ್ ಕೊಟ್ಟಿದ್ದೀನಿ ನೋಡಿ ಕಾಲ್ ಬ್ಯಾಕ್ ರಿಕ್ವೆಸ್ಟ್ ರಿಸೀವ್ಡ್ ಅಂತ ಬಂತು ನೋಡೋಣ ಕಾಲ್ ಬರುತ್ತೋ ಇಲ್ವೋ ಅಂತ ವೇಟ್ ಮಾಡೋಣ ನೋಡಿ ಕಾಲ್ ಬಂದಿದೆ ನೋಡಿ ಕಾಲ್ ಬರ್ತಾ ಇದೆ ನಾವು ವೈಬ್ರೇಟ್ ಆಗ್ತಾ ಇರೋದು ಕೇಳಿಸ್ತಾ ಇರ್ಬೋದು ನಿಮಗೆ ಇದು ಹೆಸರು ಸೇವ್ ಮಾಡಿದ್ದೀನಿ ಅದೇ ನಂಬರ್ ಇದು ಮೇ ಮಿ ಮೀಶೋದು ನನಗೆ ಫಸ್ಟಿಂದ ಬರೋದು ಇದು ನೋಡಿ ಕಾಲ್ ಬಂದಿದೆ ನೀವು ಲೈವ್ ಆಗಿ ನೋಡಿದ್ರಿ ಸ್ನೇಹಿತರೆ ಇದೇ ತರ ನನಗೆ ಒಂದೇ ನಂಬರ್ ಇಂದ ಕಾಲ್ ಮಾಡ್ತಾರೆ ಅವ್ರು ಮೀಶೋದಲ್ಲಿ ಅದಕ್ಕೆ ಒಂದು ನಂಬರ್ ಸೇವ್ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ ಹಾ ಸ್ನೇತ್ರ ಈ ಥರ ನಾವು ಯೂಸ್ ಮಾಡ್ಬೋದು ಬಟ್ ಏನಾಗುತ್ತೆ ನೀವು ಯಾವುದಾದ್ರೂ ಪ್ರಾಡಕ್ಟ್ಸ್ ಮಾಡು ಇದು ರಿಫಂಡ್ ಬೇಕಿದ್ವು ಅಥವಾ ಕ್ಯಾನ್ಸಲ್ ಮಾಡಿದ್ಮೇಲೆ ನೀವು ಈ ರೀತಿ ಎಲ್ಪ್ ತಗೋಬೋದು ಅವರಿಂದ ಸ್ನೇಹಿತರೆ ಇದು ಒಂದು ಇವತ್ತಿನ ಟ್ಯೂಟೋರಿಯಲ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ ಇಲ್ಲಾಂದರೆ ಡಿಸ್ಲೈಕ್ ಮಾಡಿ ಕಾಮೆಂಟ್ ಮಾಡಿ ಸ್ನೇಹಿತರೆ